ಆಮೇಲೆ ಇನ್ನೊಂದು ಕಾರಣ ಅಂತಂದರೆ, ಈ ಮೊದಲ ಪುಸ್ತಕ, ನಾನು ಮಾತಾಡ್ತಿರೋ ಮೊದಲ ಪುಸ್ತಕ ಬೆಗ್ ಬಾರೋ ಅಳಿಯ ಮತ್ತು ಇತರ ನಾಟಕಗಳು, ಇದರ ಲೇಖಕರಾದ MS Narasimha ಮೂರ್ತಿಯವರು ನಂದು ಭಾಳ ಹಳೆಯ ಸ್ನೇಹ. ಲಕ್ಷ್ಮಣರಾಯರಷ್ಟು ಅಲ್ಲದೆ ಹೋದರೂ ಒಂದು 4 ದಶಕಗಳ ಒಡನಾಟ ನಮ್ಮದು. ಈ ಹಾಸ್ಯೋತ್ಸವಗಳೆಲ್ಲ ಶುರುವಾಗೋದಕ್ಕಿಂತ ಮೊದಲೇ ನಾನು ಕರಾವಳಿಯಲ್ಲಿದ್ದೆ, ಇವರು ಬೆಂಗಳೂರಲ್ಲಿದ್ದರು. ಆ ಕಡೆ ಶಿವಮೊಗ್ಗ ಅನೇಕ ಕಾಲೇಜುಗಳಲ್ಲಿ ನಾವು ಉಪನ್ಯಾಸಗಳನ್ನು ಮಾಡಿದ್ದೇವೆ. ಅವರು ಗದ್ಯದಲ್ಲಿ ಹಾಸ್ಯ ಅಂತ ಮಾತಾಡ್ತಾಯಿದ್ರು, ನಾನು ಪದ್ಯದಲ್ಲಿ ಹಾಸ್ಯ ಅಂತ ಮಾತಾಡ್ತಾಯಿದ್ದೆ. ಇನ್ನು ಕೆಲವೊಮ್ಮೆ ಬಿಡುವಾದರೆ ಮಧ್ಯದಲ್ಲಿ ಹಾಸ್ಯ ಕೂಡ ನಡೀತಾ ಇತ್ತು. ಆವಾಗಿಂದ ನಮ್ಮ ಗೆಳೆತನ. ಅವರು ಹಾಸ್ಯ ಸಾಹಿತ್ಯದ ಅನೇಕ ಪ್ರಕಾರಗಳಲ್ಲಿ ಕೈಯಾಡಿಸಿ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದಾರೆ. ನಗೆ ಲೇಖನ, ಹಾಸ್ಯ ಕಾದಂಬರಿ ಬರೆದಿದ್ದಾರೆ. ಆಮೇಲೆ ಸುಧಾ ಪತ್ರಿಕೆಯಲ್ಲಿ ಮಂಗಳದಲ್ಲಿ ಪ್ರಶ್ನೋತ್ತರ ಅನೇಕ ವರ್ಷಗಳ ಕಾಲ ಬರೆದಿದ್ದಾರೆ. ಆಮೇಲೆ ಧಾರಾವಾಹಿಗಳಿಗೆ ಸಂಭಾಷಣೆಯನ್ನು ಬರೆದಿದ್ದಾರೆ. ನಮ್ಮ ಗುಂಡೂರಾವ್ ಯಾವಾಗಲೂ ಹೇಳ್ತಾರೆ, MS Narasimhamurthy, MS ಅಂದರೆ ಏನು? MS ಅಂದರೆ ಮೆಗಾ ಸೀರಿಯಲ್ ಅಂತೆ, ಮೆಗಾ ಸೀರಿಯಲ್ ನರಸಿಂಹಮೂರ್ತಿ ಅಂತ. ಸುಮಾರು 15,000ಕ್ಕೂ ಹೆಚ್ಚು ಎಪಿಸೋಡ್ಗಳಿಗೆ ಅವರು ಸಂಭಾಷಣೆ ಬರೆದಿದ್ದಾರೆ, ಈಗಲೂ ಬರೀತಾ ಇದ್ದಾರೆ. ತಮ್ಮ ಆತ್ಮಕಥೆಯನ್ನು ಕೂಡ ಹಾಸ್ಯದ ರೂಪದಲ್ಲಿ ಬರೆದಿದ್ದಾರೆ. ಇವರ ಹಾಸ್ಯದ ಈ ನಾಟಕದ ಬಗ್ಗೆ ಮಾತಾಡೋ ಮೊದಲು ನಾನು ಕಂಡುಕೊಂಡ ಒಂದು ಅಂಶ ಮತ್ತು ನಾನು ಅವರಿಂದ ಕಲೀಲಿಕ್ಕೆ ಪ್ರಯತ್ನ ಪಡ್ತಿರೋ ಒಂದು ಅಂಶ ಅಂದರೆ, ಇನ್ನೊಬ್ಬರನ್ನು ಹಾಸ್ಯ ಮಾಡೋ ಮೊದಲು ನಮ್ಮನ್ನು ನಾವು ಹಾಸ್ಯ ಮಾಡ್ಕೊಳ್ಳೋದು. ನಮ್ಮನ್ನೇ ನಾವು ಹಾಸ್ಯ ಮಾಡಿಕೊಂಡ್ರೆ ಮಾತ್ರ ಇನ್ನೊಬ್ಬರನ್ನು ಹಾಸ್ಯ ಮಾಡೋಕ್ಕೆ ನಮಗೆ ಅಧಿಕಾರ ಇರುತ್ತೆ ಅಂತ ಅವ್ರು ಯಾವಾಗಲೂ ಹೇಳ್ತಿರ್ತಾರೆ. ಹಾಗೆಯೇ ಅವರ ವಿಶ್ವ ಮತ್ತು ವಿಶಾಲು, ಅವರ ಹೆಚ್ಚಿನ ಈ ನಾಟಕದಲ್ಲೂ ಆ ಪಾತ್ರಗಳಿವೆ, ಅವರ ಲೇಖನಗಳಲ್ಲಿಯೂ ಅವರು ಸೃಷ್ಟಿಸಿದ ಎರಡು ಪಾತ್ರ ವಿಶ್ವ ಮತ್ತು ವಿಶಾಲು. ಆ ವಿಶ್ವ ಎಷ್ಟೋ ಹಾಸ್ಯಾಸ್ಪದ ಸನ್ನಿವೇಶಗಳಿಗೆ ಈಡಾಗ್ತಾನೆ. ಅದೇ ನನಗೆ ನಾನು ಗಮನಿಸಿದಾಗೆ ಆ ವಿಶ್ವ ಅನ್ನೋದು ನಮ್ಮ ನರಸಿಂಹಮೂರ್ತಿಯವರ ಒಂದು ಪ್ರತಿಬಿಂಬವೇ. ಸ್ವಲ್ಪ ಉತ್ಪ್ರೇಕ್ಷೆ ಇರುತ್ತೆ, ಸ್ವಲ್ಪ ಕೆಲವು ಹೇಳಲಾಗದ್ದನ್ನು ಏನೋ ಮಾಡಿರ್ತಾರೆ, ಮಾಡಿ ಸುಮಾರು 90% ವಿಶ್ವ ಕ್ಯಾರೆಕ್ಟರ್ ಅವರಲ್ಲಿ ಇದೆ. ಆದರೆ ವಿಶಾಲು ಮಾತ್ರ ಅವರ ಶ್ರೀಮತಿಯವರಲ್ಲಿದ್ದಾರೆ, ನಿರ್ಮಲಾ ಅವರು ಖಂಡಿತ ವಿಶಾಲು ಅಲ್ಲ. ಯಾಕಂದರೆ ಭಾಳ ಒಳ್ಳೆ, ಭಾಳ ಸಭ್ಯ ಮಹಿಳೆ ಮತ್ತು ಅವರು ವಿಶಾಲುವಷ್ಟು ಘಟವಾಣಿಯ ಖಂಡಿತ ಅಲ್ವೇ ಅಲ್ಲ. ಅದು ಬೇರೆ ಅವರ ಮನಸ್ಸಿನಲ್ಲಿ ಇನ್ಯಾರೋ ಇರ್ಬೋದು, ಮನಸ್ಸಿನಲ್ಲಿ ಅಂತ ಹೇಳಿ ಚಂದ್ರು ಗೊತ್ತಿರ್ಬೋದು. ಹೌದು. ಹೀಗೆ ಒಂದೆರಡು ಉದಾಹರಣೆ ಮಾತ್ರ ನಾನು ಕೊಡ್ತೀನಿ, ಅವರ ಹೇಗೆ ತಮ್ಮನ್ನು ತಾವೇ ಹಾಸ್ಯ ಮಾಡ್ಕೋತಾರೆ ಅಂತ. ಈ ಕೋತಿಗಳು ಸರ್ ಕೋತಿಗಳು ಅಂತ ಒಂದು ಸಿನಿಮಾ ಬಂತಲ್ಲ, ಅದಕ್ಕೆ ಸಿಂಗ್ ಬಾಬು ಅವರು ರಿಚರ್ಡ್ ಲೂಯಿಸ್ ಹತ್ರ ಸಂಭಾಷಣೆ ಬರೆಸಿದ್ರಂತೆ, ಅದು ಭಾಳ ಹಿಟ್ಟಾಯಿತು ಅದು. ಆಮೇಲೆ ಇನ್ನೊಂದು ಅದೇ ಥರ ಮಾಡಬೇಕು ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಕತ್ತೆಗಳು ಸರ್ ಕತ್ತೆಗಳು ಅಂತ ಒಂದು ಸಿನಿಮಾ ಮಾಡೋಕ್ಕೆ ಅವ್ರು ಯೋಚನೆ ಮಾಡಿದರು. ಅದನ್ನು ನರಸಿಂಹಮೂರ್ತಿಯವ್ರ ಹತ್ರ ಹೋಗಿ, ಸರ್ ಇದಕ್ಕೆ ನೀವು ಬರೀರಿ ಸಂಭಾಷಣೆ ಅಂದ್ರಂತೆ. ಸುಮ್ಮನೆ ಬರ್ಕೊಡ್ಬೋದಾಗಿತ್ತು, ಸ್ವಲ್ಪ ಅಧಿಕ ಪ್ರಸಂಗ ಮಾಡಿದ್ರು. ಅಲ್ಲ ಸರ್, ಅದಕ್ಕೆ ನೀವು ರಿಚಿ ಹತ್ರ ಬರ್ಸಿದ್ದೀರಿ ಕೋತಿಗಳು ಸರ್ ಕೋತಿಗಳು, ಇದಕ್ಕೆ ನನ್ನ ಹತ್ರ ಯಾಕೆ ಬರೆಸ್ತಾ ಇದ್ದೀರಿ ಅಂತ ಕೇಳಿದಂತೆ. ನೋಡಿ, ನಾವು ಅವರವ್ರ ಮುಖ ನೋಡಿ ಸ್ಕ್ರಿಪ್ಟ್ ಕೊಡ್ತೇವೆ ಅಂದ್ರೆ.
ಅವ್ರು ಹಾಗೆ ಹೇಳಿರಲ್ಲ, ಇವರೇ ಬರೆದಿರೋದು. ಅಂದರೆ ಅವರನ್ನು ಅವರು ತಮಾಷೆ ಮಾಡ್ಕೊಂಡಿದ್ದಕ್ಕೆ ಉದಾಹರಣೆ. ಮತ್ತು ಅವರ ಬ್ಯಾಂಕಿನ ಕತೆಗಳಂತೂ ತಮ್ಮಲ್ಲಿ ಅನೇಕರಿಗೆ ಕೇಳಿರ್ತೀರ. ಅವರು ನನ್ನ ಹಾಗೆ ಬ್ಯಾಂಕ್ ಮ್ಯಾನೇಜರ್ ಆಗಿದ್ದವರು. ಅದು ನನಗೆ ಇನ್ನೊಂದು ಖುಷಿ, ನಾವಿಬ್ಬರು ಒಂದೇ ಜಾತಿ. ಏನಪ್ಪ ಜಾತಿ ವಿಷಯ ಮಾತಾಡ್ತಾನೆ, ಮೀಸಲಾತಿ ಕೇಳ್ತಾನೆ ಅಂತ ತಿಳ್ಕೊಬೇಡಿ. ಒಂದೇ ಜಾತಿ ಅಂದರೆ ಕರುಗಳು. ನಾನು ಬ್ಯಾಂಕರು, ಅವರು ಬ್ಯಾಂಕರು. ನಿಸಾರು ಕುರಿಗಳು ಸಾರು ಕುರಿಗಳು ಅನ್ನಲ್ಲ, ಹಾಗೆ ನಾವು ಕರುಗಳು ಸಾರು ಕರುಗಳು ಅಂತ. ಈ ಬ್ಯಾಂಕರು ಅಂತ ನಾನು ಯಾವಾಗಲೂ ಹೇಳೋದು. ಮೊನ್ನೆ ಯಾರೋ ಕೇಳಿದರು, ಕನ್ನಡ ಶಬ್ದ ಏನು ಇಲ್ವಾ ಬ್ಯಾಂಕರು ಅನ್ನೋದಕ್ಕೆ ಅಂತ. ನಾನು ಯೋಚನೆ ಮಾಡಿದೆ, ಈ ಗೋಪಾಲ ಕರು ಅಂತಾರಲ್ಲ, ಅವರು ದನ ಕಾಯೋರು, ನಾವು ಬ್ಯಾಂಕರು ಧನ ಕಾಯೋರು ಅಂತ. ಸಾರ್ವಜನಿಕರ ಹಣವನ್ನು ನಾವು ಕಾಯೋರು. ಹೀಗೆ ಅದು ನಮ್ಮ ಸ್ನೇಹಕ್ಕೆ ಒಂದು ಅಂಶ. ಅವರು ಅದ್ರ ಬಗ್ಗೆ ಅನುಭವಗಳನ್ನು ಭಾಳ ಚೆನ್ನಾಗಿ ಹೇಳ್ತಿರ್ತಾರೆ. ಅನೇಕ ಜನರಿಗೆ ನಾವು ಎಮ್ಮೆ ಸಾಲ ಕೊಟ್ಟಿರ್ತೀವಿ ಬ್ಯಾಂಕಲ್ಲಿ, ಎಮ್ಮೆ ಸಾಲ ಕೊಡಬೇಕು, ನಮ್ಗೆ ಟಾರ್ಗೆಟಲ್ಲಿರುತ್ತೆ. ಹಾಗೆ ಇವರು ಎಮ್ಮೆ ಸಾಲ ಕೊಟ್ಟ ಒಂದು ಹಳ್ಳಿಗೆ ಸುಮಾರು 5 ವರ್ಷಗಳ ನಂತರ ಹೋಗ್ತಾರಂತೆ. ಆ ಹಳ್ಳಿಗೆ ಹೋದಾಗ ಇವರು ಒಬ್ಬಳು ಮಹಿಳೆ ಇವರು ನೋಡಿ ನಮಸ್ಕಾರ ಬುದ್ಧಿ ಅಂತ. ಇವ್ರು ಖುಷಿ, ಏನಮ್ಮ ನಂಗೆ ಹೆಂಗೆ ನಂಗೆ ಗುರ್ತಾ, ಅಯ್ಯೋ ನಿಮ್ಮ ಮರೆಯೋಕ್ಕೆ ಸಾಧ್ಯವಾ, ನಮ್ಮ ಮನೇಲಿ ದೀಪ ಉರಿತಾ ಇರೋದೇ ನೀವು ಕೊಟ್ಟ ಎಮ್ಮೆ ಸಾಲದಿಂದ, ದಿನಾ ಬೆಳಿಗ್ಗೆ ಎದ್ದು ಆ ಎಮ್ಮೆ ಮುಖ ನೋಡಿದಾಗೆಲ್ಲ ನಿಮ್ಮ ಮುಖ ಜ್ಞಾಪಕಕ್ಕೆ ಬರ್ತದೆ ಅಂದರು. ಸೊ ಇದು ನಮ್ಮನ್ನು ನಾವು ಹಾಸ್ಯ ಮಾಡ್ಕೊಳ್ಳೋದಕ್ಕೆ ಇನ್ನೊಂದು ಉದಾಹರಣೆ. ಮೊನ್ನೆ ಅವರು ಬಿದ್ದ ಪ್ರಕರಣದ ಬಗ್ಗೆ ನಮ್ಮ ಪ್ರಕಾಶ್ ಈಗಾಗಲೇ ಪ್ರಸ್ತಾಪ ಮಾಡಿದರು. ಅದರಲ್ಲಿ ನನ್ನದೇನು ಕೈವಾಡ ಇಲ್ಲ, ಅವರೇ ಅದನ್ನು ಸ್ವಾರಸ್ಯಕರವಾಗಿ ಬರೆದಿದ್ದು ಲೇಖನನ, ಹೇಗೆ ನಾನು ಬಿದ್ದೆ, ಎಲ್ಲಿ ಬಿದ್ದೆ, ಏನು ಅದು ಬೇರೆ ಬೇರೆಯವರ ಪ್ರತಿಕ್ರಿಯೆ ಹೇಗಿತ್ತು ಅಂತ. ಅದನ್ನು ನಾನು ಸ್ವಲ್ಪ ಅದಕ್ಕೊಂದು ಇಂಟ್ರಡಕ್ಷನ್ ಕೊಟ್ಟು ನನ್ನ ಫೇಸ್ಬುಕ್ನಲ್ಲಿ ನಾನು ಹಾಕ್ಕೊಂಡೆ. ಅನೇಕ ಜನ ಅದನ್ನು ಶೇರ್ ಮಾಡಿದರು, ಭಾಳ ವೈರಲ್ ಆಯ್ತು ಅದು. ಕೊನೆಗೆ ನನಗೊಂದು ಭಾಳ ತೊಂದರೆ ಆಯ್ತು ಅದರಿಂದ. ಅನೇಕರು ಅದು ನಾನೇ ಬಿದ್ದೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ. ನಾನೇ ಬಿದ್ದೆ ಅಂತ ತಿಳ್ಕೊಂಡು ನನಗೆಲ್ಲ ಗೆಟ್ ವೆಲ್ ಸೂನ್, ಹುಷಾರಾಗಿ ಹುಷಾರಾಗಿ ಅಂತೆಲ್ಲ ಹೇಳೋಕ್ಕೆ ಶುರು ಮಾಡಿದರು. ನನಗೇನು ಮಾಡೋದು ಅಂತ ಗೊತ್ತಾಗದೆ ಒಂದು ತಿದ್ದುಪಡಿ ಹಾಕಿದೆ ಫೇಸ್ಬುಕ್ಕಲ್ಲಿ, ಬಿದ್ದದ್ದು ನರಸಿಂಹಮೂರ್ತಿ, ನಾನು ಬಿದ್ದಿಲ್ಲ ಎಂದು ತಿಳಿಸಲು ವಿಷಾದಿಸುತ್ತೇನೆ ಅಂತ ಹಾಕಿದೆ. ಹೀಗೆ ಅದನ್ನು ಅವರು ಲೇಖನ ಮಾಡಿ ಮಯೂರದಲ್ಲಿ ಅದು ಪ್ರಕಟ ಆಯಿತು. ಈ ರೀತಿ ಈ ಒಂದು ಒಳ್ಳೆಯ ಗುಣ ಅವರು ಇಟ್ಕೊಂಡಿರೋದು ಅವರ ಈ ನಾಟಕದಲ್ಲಿ ಕೂಡ ಕಂಡುಬರುತ್ತೆ. ಬೆಗ್ ಬಾರೋ ಅಳಿಯ ಅಂತ ಇದಕ್ಕೆ ಹೆಸರು. ಏನಿದು ಇಂಗ್ಲೀಷ್ ಬೆಗ್ ಬಾರೋ ಅಂದಿರಲ್ಲ, ಬೇಗ ಬಾರೋ ಅಳಿಯ ಅಂತ ಕೂಡ ಅಂದ್ಕೋಬಹುದು ನಾವು. ಇದು ಮಗಳಿಗೆ ಅಳಿಯನ್ನು ಹುಡುಕುವ ಒಂದು ಕತೆ. ಅದನ್ನು ಇಟ್ಕೊಂಡು ಅವರು ಅನೇಕ ಹಾಸ್ಯದ ಸನ್ನಿವೇಶಗಳನ್ನ ಸೃಷ್ಟಿಸ್ತಾರೆ. ಒಂದು ರೀತಿಯ ಕಾಮಿಡಿ ಸಸ್ಪೆನ್ಸ್, ಇದು ಸಸ್ಪೆನ್ಸ್ ಕೂಡ ಇದೆ. ಕೊನೆಗೆ ಅವ್ರ ಮಗಳಿಗೆ ಯಾರು ಸಿಗ್ತಾರೆ ಅಂತ ವಿಶ್ವ ವಿಶಾಲು ತಮ್ಮ ಮಗಳಿಗೆ ಗಂಡು ಹುಡುಕುವ ಕತೆ ಈಗಾಗಲೇ ರಂಗದಲ್ಲಿ ಯಶಸ್ವಿಯಾಗಿ ಸುಮಾರು 100ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ಕಂಡಿದೆ. ಇವತ್ತಿನ ಇದರಲ್ಲಿ ಕೆಲವು ವಾಸ್ತವಗಳನ್ನು ಕೂಡ ಖಂಡಿತ ಚಪ್ಪಾಳೆ ಹೊಡಿಬೋದು 100 ಪ್ರದರ್ಶನಕ್ಕೆ. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಇವತ್ತು ಹೆಣ್ಮಕ್ಳಿಗೆ ಭಾಳ ಡಿಮಾಂಡು. ಅದಕ್ಕೆ ಕಾರಣ ಏನನ್ನೋದು ನಿಮಗೆಲ್ಲ ಗೊತ್ತಿದೆ. ಹೆಣ್ಮಕ್ಳು ಇಲ್ಲ, ಅವರ ಅನುಪಾತ ಕಮ್ಮಿ ಆಗಿದೆ. ಹಾಗಾಗಿ ಅವರೇ ಡಿಕ್ಟೇಟ್ ಮಾಡ್ತಾರೆ ನಮ್ಗೆ ಎಂಥ ಗಂಡ ಬೇಕು ಏನು ಅಂತ. ಸೊ ಅದೇ ವಸ್ತುವನ್ನು ಇಟ್ಕೊಂಡು ಇವರು ಬರೆದಿದ್ದಾರೆ. ಅವಳ ಮಗಳ ಡಿಮ್ಯಾಂಡ್ ಪ್ರಕಾರ ಮನೆಯಲ್ಲಿ ಹಳೆಯ ಲಗೇಜ್ ಇರಬಾರ್ದು. ಗೊತ್ತಾಯ್ತು ಅನೇಕರಿಗೆ, ಹಳೆಯ ಲಗೇಜ್ ಅಂದರೆ ಅತ್ತೆ ಮಾವ ಅಂತ.
ರಾಹುಕೇತು ಇರಬಾರ್ದು ಅಂತ. ರಾಹುಕೇತು ಅಂದರೆ ಅಜ್ಜ ಅಜ್ಜಿ ಅಂತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಇರಬಾರ್ದು, ಮದುವೆ ಆಗದೆ ಇರೋ ಅಣ್ಣ ತಂಗಿ ತಮ್ಮ ಅಂಥವರೆಲ್ಲ ಇರಬಾರ್ದು ಅಂತ. ಅಂಥ ಒಂದು ಬೇಡವೇ ಬೇಡ, ಅವ್ರ್ಯಾರೂ ಇರಬಾರ್ದು ಅಂತ ಒಂದು ಮನೆಯಿಂದ ನನಗೆ ಗಂಡು ಬೇಕು ಅಂತ ಅವ್ರು ಹೇಳ್ತಾರೆ. ಜೊತೆಗೆ ಇವರ ಅಪ್ಪ ಫಿಲ್ಮು ಹುಚ್ಚ, ಅವನು ದೊಡ್ಡ ಫಿಲ್ಮ್ ಹುಚ್ಚ. ಹೇಮಮಾಲಿನ ಮದುವೆ ಆಗಬೇಕು ಅಂದ್ಕೊಂಡಿದ್ದ, ಆಗಲಿಲ್ಲ, ವಿಶಾಲನ ಮದುವೆ ಆಗಿಬಿಟ್ಟಿದ್ದ ಅವನು ವಿಶ್ವ. ಅವನು ಹೇಳ್ತಾನೆ ನಮಗೆ ಫಿಲ್ಮ್ ಫೀಲ್ಡಿನವರು ಬೇಕು ಅಂತ ಹೇಳ್ತಾರೆ. ಸರಿ ಅಂತ ಕೊನೆಗೆ ಅವನು ಹಾಕ್ತಾರೆ ಇದರಲ್ಲಿ ವೆಬ್ಸೈಟಲ್ಲಿ. 3 ಜನ ಬರ್ತಾರೆ ಫಿಲ್ಮ್ ಫೀಲ್ಡಿಂದ. ಯಾರು ಅಂತ ಕೇಳಿದರೆ ಅದೇ ಭಾಳ ತಮಾಷೆ ಆಗಿದೆ. ಒಬ್ಬ ಬರುವವನು ನಾನು ಫಿಲ್ಮ್ ಫೀಲ್ಡಿಂದ ಬಂದೀನಿ, ನೀನು ಏನು ಕೆಲಸ ಮಾಡಿದೆ ಅಂದರೆ ಪೋಸ್ಟರ್ ಹಚ್ಚೋದು ಅಂತ. ಮತ್ತೊಬ್ಬ ಬಂತ ನಾನು ಫಿಲ್ಮ್ ಫೀಲ್ಡು, ನೀ ಏನು ಕಾಣ್ತ, ನಾನು ಪ್ರೊಡಕ್ಷನ್ ಬಾಯ್ ಅಂತ, ಚಹಾ ಕಾಫಿ ಕೊಡೋವನು. ಮತ್ತೊಬ್ಬ ಬಂದವನು ಗೇಟ್ ಕೀಪರ್. ಹೀಗೆ ಎಂಥ ಒಂದು ಹಾಸ್ಯದ ಸನ್ನಿವೇಶವನ್ನು ಕೂಡ ಅವರು ಕ್ರಿಯೇಟ್ ಮಾಡ್ತಾರೆ. ಆಮೇಲೆ ಕೊನೆಯಲ್ಲಿ ಒಂದು ದೊಡ್ಡ ಮೆಸೇಜ್ ಕೂಡ ಕೊಡ್ತಾರೆ ಅವರು, ವಸುದೈವ ಕುಟುಂಬಕಂ ಅಂತ. ಈ ಕೂಡು ಕುಟುಂಬದ ಮಹತ್ವವನ್ನು ಹೇಳ್ತಾರೆ. ಅದರಿಂದ ಅವಳು ಆ ಥರ ಮಾಡಿದ್ರಿಂದ ಏನು ತೊಂದರೆ ಆಯಿತು ಅನ್ನೋದನ್ನು ಒಂದು ಸಂದೇಶನ ಕೂಡ ಕೊಟ್ಟಿದ್ದಾರೆ. ಒಂದು 2-3 ಡೈಲಾಗ್ ಇದರದ್ದು ನಾನು ಓದ್ತೀನಿ ಸುಮ್ಮನೆ ಸ್ಯಾಂಪಲ್ಗೆ. ಫಸ್ಟ್ ಡೈಲಾಗೇ ಇರುತ್ತೆ ಅಲ್ಲಿ, ಪೇಪರ್ ಓದ್ತಾ ಇರ್ತಾನೆ ವಿಶ್ವ, ಗಡ್ಡ ಉರುಳಿ 4 ಸಾವು ಅಂತಾನೆ. ವಿಶಾಲ್ ಕೇಳಿದೆ ಅದೆಂಥ ಗಡ್ಡ ಇರ್ಬೋದು, ಗಡ್ಡ ಉರುಳಿ 4 ಸಾವು, ಇದೆಂಥ ಗಡ್ಡ ಇರ್ಬೋದು ಅಂದಾಗ ವಿಶಾಲ್ ಹೇಳ್ತಾರೆ, ರೀ ಅದು ಗಡ್ಡ ಅಲ್ಲ ಗುಡ್ಡ, ಗುಡ್ಡ ಉರುಳಿ 4 ಸಾವು. ಓ ಗುಡ್ಡ ಉರುಳಿ, ನಿನ್ನೇನು ಹೀಗೆ 4 ಜನ ಸತ್ರಲ್ಲ ಗುಡ್ಡ ಉರುಳಿ ಅಂತಾನೆ. ನಿಮ್ಮ ತಲೆ, ನೀವು ಓದ್ತಾ ಇರೋದು ನಿನ್ನೆ ಪೇಪರೇ ಅಂತ ಹೇಳ್ತೀನಿ. ಸೊ ಎಷ್ಟು ಒಂದು ಲೈವ್ಲಿಯಾಗಿ ಹಿಂಗೆ ಶುರುವಾಗ್ತಾ ಹೋಗುತ್ತೆ. ಆಮೇಲೆ ಎಲ್ಲ ಒಂದು ಕಡೆ ವಿಶ್ವ ಬೈತಾನೆ ಅವಳಿಗೆ, ಹೆಂಡ್ತಿಗೆ, ನಿನಗೆ ಕಾಮನ್ ಸೆನ್ಸ್ ಇಲ್ಲ ಅಂತ. ಅವಳು ಒಪ್ಕೋತಾಳೆ, ಹೌದು ಅದಕ್ಕೆ ನಿಮ್ಮನ್ನು ಮದುವೆ ಆದೆ ಅಂತಾಳೆ. ಆಮೇಲೆ ಇನ್ನೊಂದು ಕಡೆ ಹೇಳ್ತಾರೆ ವಿಶಾಲನ್ನು ಹೊಗಳ್ತಾ, ಎನ್ನ ರಸ ಚೆನ್ನ ರಸ ಹೊನ್ನ ರಸ ನಿಂಬರಸ ಹುಣಸೆ ರಸ ಪಾದರಸ ಅಂತಾಳೆ. ಅಯ್ಯೇ ಅವಳು ಪಾದರಸ ಬೇಡ ಅಂತಾಳೆ, ಯಾಕಂದರೆ ಪಾದರಸ ವಿಷ. ಈ ರೀತಿ ಪ್ರತಿಯೊಂದು ಡೈಲಾಗ್ನಲ್ಲೂ ಒಂದು ಪಂಚ್ ಇರುತ್ತೆ ಅವರ ಈ ನಾಟಕಗಳಲ್ಲಿ. ಆಮೇಲೆ ಕ್ರಿಕೆಟ್ ಪ್ರೇಮಿಗಳಿಗೆ ವಿರಾಟ್ ಕೊಹ್ಲಿ ಬಗ್ಗೆ ಬರೀತಾರೆ ಅವರು. ವಿರಾಟ್ ಕೊಹ್ಲಿ ಅಂದರೆ ನಮ್ಗೆ ಗೊತ್ತಲ್ಲ ಯಾರು ಅಂತ. ವಿರಾಟ್ ಕೊಹ್ಲಿ ಒಂದು ಬಾಲಲ್ಲಿ 10 ರನ್ ಹೊಡೆದ ಅಂತಾಳೆ ಅವಳು ವಿಶಾಲು. ಅದು ಹೆಂಗೆ ಸಾಧ್ಯ, ಹೆಚ್ಚಂದ್ರೆ 6 ಅಲ್ವಾ ಹೊಡೆಯೋದು ಅಂದು. ಇಲ್ಲ, ಅವನು ಹೊಡೆದಾಗ ಬಾಲ್ ತುಂಡಾಯ್ತಂತೆ, ಒಂದು ಬೌಂಡ್ರಿ ಆಚೆಗೆ ಹೋಯ್ತು 6, ಇನ್ನೊಂದು ನೆಲದ ಮೇಲೆ ಹೋಯ್ತು 4, 10 10 ರನ್. ಅವರ ಇಮ್ಯಾಜಿನೇಷನ್ ಭಾಳ ಖುಷಿ ಆಯ್ತು ನನಗೆ. ಬಾಯ್ ಫ್ರೆಂಡ್ ಅಂತ ಹೇಳ್ತಾಳೆ ಅವಳು ಮಗಳು, ನನಗೆ ಬಾಯ್ ಫ್ರೆಂಡ್ ಇದ್ದಾಳೆ. ಓ ಎಂಥ ಕಾಲ ಬಂತಪ್ಪ, ನಮ್ಮ ಕಾಲದಲ್ಲಿ ಬಾಯ್ ಫ್ರೆಂಡು ಇಲ್ಲ, ಕೈ ಫ್ರೆಂಡು ಇಲ್ಲ, ಕಾಲು ಫ್ರೆಂಡು ಇಲ್ಲ, ಕೆನ್ನೆ ಫ್ರೆಂಡು ಇಲ್ಲ ಅಂತ ಅದ್ರ ಮೇಲೆ ಅವರು ಹಾಸ್ಯ ಮಾಡ್ತಾರೆ. ಈ ರೀತಿ ಉದ್ದಕ್ಕೂ ಪ್ರತಿಯೊಂದು ಪುಟದಲ್ಲೂ ಹಲವು ಪಂಚ್ಗಳಿವೆ. ನಮ್ಮ ಸಿಹಿಕಹಿ ಚಂದ್ರು ಇದಕ್ಕೆ ಇದು ಬರೆದಿದ್ದಾರೆ, ಬೆನ್ನುಡಿ ಬರೆದಿದ್ದಾರೆ, ಪಂಚುಗಳ ಮಿಂಚು ಅಂತ ಬರೆದಿದ್ದೀರಿ ಚಂದ್ರು, ಸರಿಯಾಗೇ ಬರೆದಿದ್ದೀರ ನೀವು. ಅನೇಕ ಪಂಚುಗಳು ಈ ನಾಟಕದಲ್ಲಿದೆ. ಇನ್ನು ಎರಡನೇ ನಾಟಕ ಸಂಭವಾಮಿ ಯುಗೆ ಯುಗೆ ಅನ್ನೋದು, ಅದರ ವಸ್ತು ಸಂಪೂರ್ಣ ಬೇರೆ. ಇದು ಹೇಗೆ ಒಂದು ಸಾಂಸಾರಿಕ ಆದರೆ ಅದು ವಸ್ತು ಪೂರ್ಣ ರಾಜಕೀಯ ವಿಡಂಬನೆಯ ನಾಟಕದ ವಸ್ತು. ಅದರಲ್ಲಿ ಒಬ್ಬ ಪೊಳ್ಳು ಆಶ್ವಾಸನೆಗಳನ್ನು ಕೊಡುವ ನಾಯಕ ಬರ್ತಾನೆ.
ಅವನ ಹೆಸರು ಜೀವೇಂದ್ರ ಅಂತ. ಅವನಿಗೊಬ್ಬಳು ಹೆಂಡತಿ ಇರ್ತಾಳೆ. ಆ ಪಾತ್ರ ಭಾಳ ಸ್ವಾರಸ್ಯಕರವಾಗಿದೆ. ಅವಳು ಹಳ್ಳಿ ಗುಗ್ಗು, ಏನೂ ಓದದೇ ಇರುವವಳು. ಇವನು ವರದಕ್ಷಿಣೆಗೆ ಅವಳನ್ನು ಮದುವೆ ಆಗಿರ್ತಾನೆ. ಆಮೇಲೆ ಅವನು ಪಶ್ಚಾತ್ತಾಪ ಪಡ್ತಾನೆ, ಅಯ್ಯೋ ದೇವರೇ, 47 ಎಕರೆ ಜಮೀನು ಕೊಟ್ಟ ನಿಮ್ಮಪ್ಪ, 47 ಎಕರೆ ಜಮೀನು ಕೊಟ್ಟ ನಿಮ್ಮಪ್ಪ 25 ಗ್ರಾಮ್ ಬುದ್ಧಿನಾದರೂ ಇಡಬಾರ್ದಿತ್ತ ನಿನ್ನ ತಲೆಯಲ್ಲಿ ಅಂತಾರೆ. ಸೊ ಆ ರೀತಿ ಅದರಿಂದ ಏನೇನು ಅವಾಂತರಕ್ಕೆ ಸಿಗ್ತಾನೆ ಅನ್ನೋದು, ಮತ್ತು ಅವನ ಗನ್ಮ್ಯಾನನ್ನು ಅವನು ನಿಲ್ಲಿಸಿ MLA ಮಾಡಿ ಗೆಲ್ಲಿಸ್ತಾನೆ ಅವನ ಗನ್ಮ್ಯಾನನ್ನು. ಆಗ ಗನ್ಮ್ಯಾನ್ ಅವನು ಇವನ ವಿರುದ್ಧ ತಿರುಗಿ ಬಿಡ್ತಾನೆ. ಅವನು ಸ್ವಲ್ಪ ಸತ್ಯನಿಷ್ಠೆ ಎಲ್ಲ ಉಳ್ಳವನು, ಇವನು ಹೇಳಿದ್ದು ಯಾವುದು ಮಾಡಲ್ಲ. ಆದರೆ ಅವ್ರು ಕೊಡ್ತಾ ಇರೋ ಸಂದೇಶ ಏನು ಅಂತಂದರೆ, ಹೀಗೆ ಕಾಲ ಕೆಟ್ಟೋದರೂ ಭ್ರಷ್ಟಾಚಾರ ಹೆಚ್ಚಾದರೂ ಒಂದು ಕಾಲದ ಇನ್ನೊಬ್ಬರು ಬಂದೇ ಬರ್ತಾರೆ ಅನ್ನೋ ಒಂದು ಧನಾತ್ಮಕ ಚಿಂತನೆ ಇಟ್ಕೊಂಡು ಆ ನಾಟಕನ ಅವರು ಬರೆದಿದ್ದಾರೆ. ಇನ್ನು ಮೂರನೇ ನಾಟಕ ನೀ ನನಗಿದ್ದರೆ ನಾನು ನಿನಗೆ, ಹಿರಿಯ ಚೇತನಗಳ ಯಶೋಗಾಥೆ ಅಂತ ಒಂದು ಸಬ್ಟೈಟಲ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಭಾಳ ಇವತ್ತಿನ ಸಮಾಜಕ್ಕೆ ತುಂಬ ಪ್ರಸ್ತುತವಾದ ವಿಷಯ. ಯಾಕಂದರೆ ಇಲ್ಲಿ ಹಿರಿಯ ನಾಗರಿಕರು ಮಾತ್ರ ಇರೋದು ನಗರಗಳಲ್ಲಿ, ಅವ್ರ ಮಕ್ಕಳೆಲ್ಲ ಬೇರೆ ಬೇರೆ ಊರುಗಳಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಇರೋ ಪರಿಸ್ಥಿತಿ, ಅವ್ರನ್ನ ನೋಡ್ಕೊಳ್ಳೋರಿಲ್ಲ. ಆಮೇಲೆ ಅವರಿಂದ ಏನೂ ಪ್ರಯೋಜನ ಇಲ್ಲ ಅಂತ ಆದಾಗ ಅವರು ಗೊಡ್ಡು ದನ ಆಗ್ತಾರೆ. ಹಾಗಾಗಿ ಆ ಗೊಡ್ಡು ದನನೂ ಕೂಡ ಒಂದು ಪಾತ್ರವಾಗಿ ಬರುತ್ತೆ ನಾಟಕದಲ್ಲಿ, ಸ್ಟೇಜ್ ಮೇಲೆ ಬರುತ್ತೆ ನಾಟಕ ಒಂದು ಪಾತ್ರ ಅದು ದನ. ಆ ದನದ ಮೂಲಕ ಅವರು ನಮ್ಮ ಹಿರಿಯ ಚೇತನಗಳ ಪರಿಸ್ಥಿತಿ ಹೇಗಾಗಿದೆ ಅನ್ನೋದನ್ನು ಹೇಳ್ತಾರೆ. ಕೊನೆಗೆ ಅವ್ರನ್ನ ಅನಾಥಾಶ್ರಮಕ್ಕೆ ಹಾಕುವ ಪ್ರಸಂಗ ಕೂಡ ಬರುತ್ತಾರೆ. ಇದನ್ನು ಕೂಡ ಹಾಸ್ಯದ ಸಂಭಾಷಣೆಗಳ ಮೂಲಕವೇ ನರಸಿಂಹರು ಹೇಳ್ತಾರೆ. ಯಾಕಂದರೆ ಅವ್ರಿಗೆ ಹಾಸ್ಯ ಅವರನ್ನು ಬಿಟ್ಟು ಬರೆಯೋಕ್ಕೆ ಸಾಧ್ಯ ಇಲ್ಲ. ಅವರು ಆರಂಭದಿಂದಲೂ ಬರೆದವರು. ಆದರೆ ಹಾಸ್ಯದ ಮೂಲಕ ಕೂಡ ಹೇಗೆ ಗಂಭೀರ ಸಂದೇಶ ಕೊಡ್ಬೋದು ಅನ್ನೋದು ಈ ಮೂರು ನಾಟಕಗಳಲ್ಲಿ ಕಾಣಿಸುತ್ತೆ. ಇವರ ಕೊನೆಯ ನಾಟಕ ಗೊಡ್ಡು ದನ ಮತ್ತು ಹಿರಿಯರು, ಅದನ್ನು ಓದ್ತಿದ್ದಾಗೆ MSN ನನಗೆ ನಂದೊಂದು ಪದ್ಯ ಜ್ಞಾಪಕ ಬಂತು, ಚಿಕ್ಕ ಪದ್ಯ ನಾನು ಬರೆದಿದ್ದು, ಅದನ್ನು ಓದ್ಬಿಡ್ತೀನಿ. ಇವರ ಇಡೀ ನಾಟಕದ ಥೀಮು ಅದು ಒಂದೇ ಇದೆ. ದನ ಆದರೂ ಅಷ್ಟೇ, ಜನ ಆದರೂ ಅಷ್ಟೇ, ಒಂದೇ ಲಾಜಿಕ್ಕು. ದನ ಆದರೂ ಅಷ್ಟೇ, ಜನ ಆದರೂ ಅಷ್ಟೇ, ಒಂದೇ ಲಾಜಿಕ್ಕು. ಲಾಭ ಇರುವವರೆಗೆ ಸಾಕು, ಆಮೇಲೆ ಬಿಸಾಕು ಅಂತ. ಅದನ್ನು ಈ ನಾಟಕ ಭಾಳ ಚೆನ್ನಾಗಿ ಅವರು ತಂದಿದ್ದಾರೆ. ಹೀಗೆ ಒಟ್ಟಿನಲ್ಲಿ ಎಲ್ಲ ನಾಟಕಗಳು ಚಂದ್ರು ಹೇಳಿದಾಗೆ ಪಂಚಿದೆ. ಪಂಚು ನಾಟಕಗಳಲ್ಲಿ ಭಾಳ ಮುಖ್ಯ, ನಮ್ಮ ಹನಿಗವನ ಚುಟುಕುಗಳಲ್ಲೂ ಮುಖ್ಯ. ನಾನು ಯಾವಾಗಲೇ ಹೇಳ್ತೀನಿ, ಚುಟುಕ ಅಂದರೆ ಚಿಕ್ಕದು, ಒಂದೋ ಎರಡೋ ಇಂಚು. ಚುಟುಕ ಅಂದರೆ ಚಿಕ್ಕದು, ಒಂದೋ ಎರಡೋ ಇಂಚು. ಕೊನೆಯಲ್ಲಂತೂ ಇರಲೇಬೇಕು ಅನಿರೀಕ್ಷಿತ ಪಂಚು. ಪಂಚಿದ್ರೆ ಜನ ಖುಷಿ ಪಡ್ತಾರೆ, ಪಂಚಿದ್ರೆ ಜನ ಖುಷಿ ಪಡ್ತಾರೆ, ಉಳಿಯುತ್ತೆ ಕವಿಮಾನ. ಪಂಚೇ ಇಲ್ಲದಿದ್ದರೆ, ಪಂಚೇ ಇಲ್ಲದಿದ್ದರೆ, ಪಂಚೇ ಇಲ್ಲದಿದ್ದರೆ ಖಂಡಿತ ಅವಮಾನ ಅಂತ. ಆದರೆ ನರಸಿಂಹಮೂರ್ತಿಯವರ ಈ ಮೂರೂ ನಾಟಕಗಳಲ್ಲಿ ಸಾಕಷ್ಟು ಪಂಚುಗಳಿವೆ. ಒಂದು ನಾಟಕ ಈಗಾಗಲೇ ಸಾಕಷ್ಟು ಪ್ರದರ್ಶನ ಕಂಡಿದೆ, ಉಳಿದ ನಾಟಕಗಳು ಪ್ರದರ್ಶನ ಕಾಣ್ತಾ ಇದೆ. ನರಸಿಂಹಮೂರ್ತಿಯವರು ನಮಗೆ ಇಂಥ ನಾಟಕಗಳನ್ನು ಇನ್ನಷ್ಟು ಮತ್ತಷ್ಟು ಕೊಡಲಿ ಅಂತ ಹಾರೈಸ್ತಾ, ಅವ್ರನ್ನ ಅಭಿನಂದಿಸ್ತಾ, ಅವರ ಪುಸ್ತಕದ ಬಗೆಗಿನ ನನ್ನ ಅಭಿಪ್ರಾಯವನ್ನು ಇಲ್ಲಿ ಮುಗಿಸ್ತೇನೆ.
ನಾನು ಇನ್ನೂ ಒಂದು ಪುಸ್ತಕ, ಪ್ರತಿಮೆ ಇಲ್ಲದ ಊರು, ಸಂತ ಕಸಲ್ಗೆರೆ ಪ್ರಕಾಶ್, ಸಂತೆ ಕಸಲ್ಗೆರೆ, ನಾನು ಅವರು ಸಂತ ಮಾಡಿಬಿಟ್ಟೆ, ಸಂತೆ ಕಸಲ್ಗೆರೆ ಪ್ರಕಾಶ್. ನಾನು ಅವರ ಪರಿಚಯ ನನಗಿಲ್ಲ, ನಾನು ಇವತ್ತೇ ಅವರನ್ನು ನೋಡ್ತಾ ಇರೋದು. ಆದರೆ ಅವರು ಬರೆದಿರೋ ಕತೆಗಳೆಲ್ಲ ಗಾಂಧೀಜಿ ಬಗ್ಗೆ ಇದೆ. ಗಾಂಧೀಜಿ ಪರಿಚಯ ನನಗೆ ಭಾಳ ಚೆನ್ನಾಗಿದೆ. ಗಾಂಧೀಜಿ ಅವರಿಗೆ ಹೇಗೆ ಪ್ರಿಯನೋ ನನಗೂ ಕೂಡ ಭಾಳ ಪ್ರಿಯವಾದ ವ್ಯಕ್ತಿತ್ವ ಗಾಂಧೀಜಿಯವರದು. ಅವರು ಈ 12 ಕತೆಗಳು, ಇಲ್ಲಿ 12 ಕತೆಗಳಿವೆ. ಪ್ರತಿಮೆ ಇಲ್ಲದ ಊರು ಅನ್ನೋದು ಸಂಕಲನದ ಹೆಸರು. ಆ 12 ಕತೆಗಳಲ್ಲಿ ಅದು ಗಾಂಧಿ ಬರ್ತಾರೆ. ಅಲ್ಲಿ ಗಾಂಧಿ ಒಂದು ಪಾತ್ರವಾಗಿ ಬರ್ಬೋದು, ಗಾಂಧಿ ಒಂದು ಸಿದ್ಧಾಂತವಾಗಿ ಬರ್ಬೋದು, ಅಥವಾ ಆ ಕಥೆಯ ನಾಯಕನ ಪದದಲ್ಲಿ ನಾವು ಗಾಂಧಿಯನ್ನು ಕಾಣ್ಬೋದು. ಹೀಗೆ ಬಹಳ ವಿಶಿಷ್ಟವಾದ ಒಂದು ತಂತ್ರ ಇದು. ಒಂದೇ ವಸ್ತುವಿನ ಬಗ್ಗೆ 12 ಕತೆಗಳನ್ನು ಬರೆಯೋದು ಒಂದು ಸವಾಲಿನ ಕೆಲಸ. ಯಾಕಂದರೆ ಸಾಮಾನ್ಯವಾಗಿ ನಾವು ಕಥಾ ಸಂಕಲನದಲ್ಲಿ, ಕವನ ಸಂಕಲನದಲ್ಲಿ ಅಲ್ಲಿ ಏಕತಾನತೆ ಇರಬಾರ್ದು ಅಂತ ಬೇರೆ ಬೇರೆ ವಸ್ತುಗಳ ಬಗ್ಗೆ ಬರೆದು ಒಂದು ಸಂಕಲನ ಮಾಡ್ತೇವೆ. ಆದರೆ ಇವರು ಏಕತಾನತೆ ಬಾರದ ಹಾಗೆ ಗಾಂಧಿಯ ಸುತ್ತಲೇ 12 ಕತೆಗಳನ್ನು ಬರೆದಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ ಗಾಂಧಿ ಬರುತ್ತೆ. 2 ಕತೆಗಳಲ್ಲಿ ಗಾಂಧಿ ತಂದೆ ಮಗನ ಕಾನ್ಫ್ಲಿಕ್ಟ್, ಹರಿಲಾಲ್ ಗಾಂಧಿ ಮತ್ತು ಮಹಾತ್ಮ ಗಾಂಧಿ ನಮಗೆಲ್ಲ ಗೊತ್ತೇ ಇದೆ. ಆ ಒಂದು ಸನ್ನಿವೇಶ ಇಟ್ಕೊಂಡು 2 ಕತೆಗಳನ್ನು ಅವರು ಬರೆದಿದ್ದಾರೆ. ಅಭಿನವ ಗಾಂಧಿ ಅಂತ ಒಂದು, ಇನ್ನೊಬ್ಬ ಪ್ರತಿಮೆ ಬೇಡ ಅನ್ನುವ ಗಾಂಧಿ, ಪ್ರತಿಮೆ ಇಲ್ಲದ ಊರು ಅನ್ನೋ ಕಥೆಯಲ್ಲಿ ಬರುತ್ತೆ. ಆಮೇಲೆ ಒಬ್ಬ ಕಲಾವಿದ ಜೋಸೆಫ್ ಅನ್ನೋ ಗಾಂಧಿವಾದಿ, ಆಮೇಲೆ ಹೆಂಡ ಮಾರಾಟದ ವಿರುದ್ಧ ಹೋರಾಡುವ ನೀಲೇಗೌಡ ಅಂತ ಒಂದು ಪಾತ್ರ ಬರುತ್ತೆ, ಅದು ಭಾಳ ಚೆನ್ನಾಗಿದೆ. ಆಮೇಲೆ ಬ್ರಿಟಿಷರ ವಿರುದ್ಧ ಹೋರಾಡಿ ಇತಿಹಾಸಕ್ಕೆ ಸೇರಿದ ಗೊರವ ಎನ್ನುವ ಒಂದು ಪಾತ್ರ, ಅಲ್ಲೂ ನಾವು ಗಾಂಧೀಜಿಯನ್ನು ಕಾಣ್ತೇವೆ. ಆಮೇಲೆ ಕಟ್ಟಿಂಗ್ ಬಗ್ಗೆ, ಕ್ಷೌರದ ಬಗ್ಗೆ ಒಂದು ಕಥೆ ಇದೆ. ಹೇಗೆ ಅಸ್ಪೃಶ್ಯರಿಗೆ ಕ್ಷೌರ ಕೂಡ ಒಂದು ಸಮಸ್ಯೆ ಆಗಿತ್ತು ಹಳ್ಳಿಗಳಲ್ಲಿ ಅನ್ನೋದನ್ನು ಅಲ್ಲೂ ಕೂಡ ಗಾಂಧಿ ವಿಷಯವನ್ನು ತರ್ತಾರೆ ಅವರು, ಗಾಂಧಿ ಕಟ್ಟಿಂಗ್ ಅಂತ. ಆಮೇಲೆ ಗಾಂಧಿ ಚಿತ್ರ, ನೋಟಿನ ಮೇಲೆಲ್ಲ ನಾವು ಗಾಂಧಿ ಚಿತ್ರ ಕಾಣ್ತೀವಿ, ಅದರ ಬಗ್ಗೆ ಅದನ್ನು ವಿರೂಪಗೊಳಿಸಿದ ಬಗ್ಗೆ ಒಂದು ಕತೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಅವ್ರು ಗಾಂಧಿಯನ್ನು ಇಲ್ಲಿ ತಂದಿರೋದ್ರಿಂದ ಆ ಏಕತಾನತೆ ಇಲ್ಲಿ ಕಾಣೋದಿಲ್ಲ. ಕತೆ ವಸ್ತು ಏನಿರ್ಬೋದು ಅನ್ನೋ ಕುತೂಹಲ ನಾವು ಕೇಳಬೇಕಾಗಿಲ್ಲ, ಯಾಕಂದರೆ ಎಲ್ಲವೂ ಗಾಂಧಿ ಬಗ್ಗೆ ಅನ್ನೋದು ಗೊತ್ತಾಗುತ್ತೆ. ಆದರೆ ಅದನ್ನು ಯಾವ ರೀತಿಯಲ್ಲಿ ಅವರು ಗಾಂಧಿಯನ್ನು ತಂದಿದ್ದಾರೆ, ಬಹುಶಃ ಅವರು ಗಾಂಧಿಯನ್ನು ತಮ್ಮಲ್ಲಿ ಆವಾಹಿಸಿಕೊಂಡು ಮಾಡಿರೋದ್ರಿಂದ ಬಹುಶಃ ಅದು ಸಾಧ್ಯ ಆಗಿದೆ. ಮತ್ತು ಹಾಗಂತ ಅವರು ಗಾಂಧಿ ವಾದವನ್ನು ಅದನ್ನೇ ಮಾಡ್ತಾರೆ ಅಂತ ಬೆಂಬಲಿಸ್ತಾರೆ ಅಥವಾ ಅದನ್ನು ಸಾರ್ತಾರೆ ಅಂತ ಏನು ಹೇಳೋಕ್ಕಾಗೋದಿಲ್ಲ. ಹೇಗೆ ಗಾಂಧಿವಾದ ವಿಫಲ ಆಗ್ತಾ ಇದೆ ಅನ್ನೋದು ಕೂಡ ನಮ್ಗೆ ಗೊತ್ತಾಗುತ್ತೆ. ನಮ್ಮ ಕಾಲದಲ್ಲೇ ಶುರುವಾಯ್ತು ಅದು, ಈಗಂತೂ ಹೊರಟೇ ಹೋಗಿದೆ. ಗಾಂಧಿ ತಮಾಷೆ ಮಾಡೋದಕ್ಕೆ ಗಾಂಧಿ ಬಗ್ಗೆ ತಿಳ್ಕೊಬೇಕಾಗೇ ಇಲ್ಲ, ಹಾಗೆ ತಮಾಷೆ ಮಾಡ್ಬೋದು ಅನ್ನೋ ಸ್ಥಿತಿ ಇತ್ತು. ನಾವೆಲ್ಲ ಕಾಲೇಜಿಗೆ ಹೋಗಾಗಲೇ ಒಬ್ಬ ನಮ್ಮ ಕ್ಲಾಸಲ್ಲಿ ತುಂಬ ಚೆನ್ನಾಗಿ ಓದೋ ಒಬ್ಬ ಇದ್ದ ನಮ್ಮ ಗೆಳೆಯ, ಅವನಿಗೆ ನಾವು ಗಾಂಧಿ ಅಂತ ಹೇಳೋದು. ಪಾಪ ಅವನು ಏನು ತಪ್ಪು ಮಾಡಿದ, ಅವನು ನಾವು ಗಾಂಧಿ ಅಂತ ತಮಾಷೆ ಮಾಡೋದು. ಅವನ ನಮ್ಮ ಥರ ಏನು ತರಲೆ ಮಾಡ್ತಿರಲಿಲ್ಲ ಕ್ಲಾಸಲ್ಲಿ, ಮುಂದಿನ ಸಲ ಕುತ್ಕೊಂಡು ಎಲ್ಲ ನೋಟ್ಸ್ ಬರ್ಕೊಂಡು ಮಾಡ್ತಿದ್ದ. ಅವನಿಗೆ ಗಾಂಧಿ ಅನ್ನುವ ನಿಕ್ನೇಮೇ ಉಳ್ಕೊಂತು.
ಹಾಗಾಗಿ ಈ ಗಾಂಧಿವಾದ ಎಷ್ಟು ಪ್ರಸ್ತುತ ಇವತ್ತಿನ ಸಮಾಜಕ್ಕೆ ಅನ್ನೋ ಒಂದು ವಿಷಯದ ಬಗ್ಗೆನೂ ಅವರು ಮಾತಾಡ್ತಾರೆ. ಆದರೆ ಗಾಂಧಿಯ ವ್ಯಕ್ತಿತ್ವ ಎಷ್ಟು ದೊಡ್ಡದು, ಅವರು ಆ ಕಾಲದಲ್ಲಿ ಅಂತ ಒಬ್ಬ ವ್ಯಕ್ತಿ ನಮ್ಮ ನಡುವೆ ಇದ್ದರು ಅನ್ನೋದನ್ನು ನಾವು ನೆನೆಸ್ಕೊಂಡ್ರೆ ನಮ್ಮ ಗಾಂಧಿ ಬಗ್ಗೆ ಗೌರವ ಮೂಡಬೇಕು. ಆ ಗಾಂಧಿ ಬಗ್ಗೆ ಗೌರವ ಭರಿಸುವ ಒಂದು ಕೆಲಸ ಕೂಡ ಈ ಪುಸ್ತಕದಲ್ಲಿ ಆಗಿದೆ ಅಂತ ನನಗನ್ಸುತ್ತೆ. ಇಲ್ಲೂ ಗಾಂಧಿ ಪ್ರತಿಮೆ ಇಲ್ಲದ ಊರು ಅಂತ ಅವ್ರು ಹೇಳಿದಾರಲ್ಲ, ಆವಾಗ ನಾನು ಗಾಂಧಿ ಬಗ್ಗೆ ನಿಮಗಾಗಲೇ ಹೇಳಿದಾಗೆ ಅನೇಕ ಪದ್ಯಗಳನ್ನು ಬರೆದಿದ್ದೀನಿ. ಒಂದು ಇದೇ ಥೀಮಲ್ಲಿರುವ ಒಂದು ಪದ್ಯನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಪ್ರತಿಮೆ ಇಲ್ಲದ ಊರು, ಯಾಕೆ ಗಾಂಧಿ ಪ್ರತಿಮೆ ಬೇಡ ಅಂತ ಒಬ್ಬ ಗಾಂಧಿವಾದಿಯಲ್ಲಿ ಹೋರಾಡ್ತಾನೆ ತನ್ನ ಮಗನ ವಿರುದ್ಧ. ಮಗ ಆ ಪ್ರತಿಮೆಗಳನ್ನು ನಿಲ್ಲಿಸೋ ಕೆಲಸ ಮಾಡ್ತಾನೆ. ಇವನ್ ಮಗ ನೀನು ಗಾಂಧಿ ಪ್ರತಿಮೆ ಮಾಡಬೇಡ ಅಂತಾನೆ ತಂದೆ. ಅದೇ ಒಂದು ಕಥೆಯ ವಸ್ತು. ಯಾಕೆ ಅನ್ನೋದಕ್ಕೆ ನಾನು ಬರೆದ ಪದ್ಯ ನನಗೆ ನೆನಪಾಯಿತು. ಗಾಂಧೀಜಿ ಪ್ರತಿಮೆಯನ್ನು ದೇಶದ ಎಲ್ಲ ಕಡೆ ನಿಲ್ಲಿಸಲಾಗಿದೆ. ಗಾಂಧೀಜಿ ಪ್ರತಿಮೆಯನ್ನು ದೇಶದ ಎಲ್ಲ ಕಡೆ ನಿಲ್ಲಿಸಲಾಗಿದೆ, ಏಕೆಂದರೆ ಅವರ ತತ್ವ ಆದರ್ಶಗಳ ಪಾಲನೆಯನ್ನು ನಿಲ್ಲಿಸಲಾಗಿದೆ ಅಂತ. ಹಾಗಾಗಿ ನಾವು ಗಾಂಧಿ ಪ್ರತಿಮೆ ನಿಲ್ಲಿಸಿ ಏನು ಪ್ರಯೋಜನ ಅಂತ. ಈ ಪುಸ್ತಕಕ್ಕೆ ನಮ್ಮ ಗೆಳೆಯರಾದ ಅಗ್ರಹಾರ ಕೃಷ್ಣಮೂರ್ತಿಯವರು ಇದಕ್ಕೆ ಬಹಳ ಸೊಗಸಾದ ಮುನ್ನುಡಿಯನ್ನು ಬರೆದಿದ್ದಾರೆ. ಅವರು ಎಲ್ಲ ಕಥೆಗಳ ಮಹತ್ವ ಏನು ಅನ್ನೋದನ್ನು ಹೇಳ್ತಾ, ಆಮೇಲೆ ಒಂದು ಮಾತು ಅವರು ಹೇಳ್ತಾರೆ, ಈ ಕತೆಗಳ ಕಲಾತ್ಮಕ ಯಶಸ್ಸು ಮತ್ತು ಮಿತಿಯನ್ನು ಕುರಿತು ಬರೆಯೋದಕ್ಕಿಂತಲೂ ಹೆಚ್ಚು ಅವರು ಇಲ್ಲಿ ತೋರಿರುವ ಆಸಕ್ತಿ, ಒತ್ತಾಸೆಗಳ ಬಗ್ಗೆ ನಮಗೆ ಮೆಚ್ಚುಗೆ ಮೂಡುತ್ತದೆ ಅಂತ ಅವ್ರು ಹೇಳ್ತಾರೆ. ಇದನ್ನು ಭಾಳ ಕಲಾತ್ಮಕವಾಗಿ ಮಾಡಬೇಕು ಅನ್ನುವ ಒಂದು ಹಠ ಅವರು ತೊಟ್ಟ ಹಾಗೆ ಇಲ್ಲ. ಅವರ ಭಾವನೆಗಳನ್ನು ನೇರವಾಗಿ ಅವರು ಬರೀತಾ ಹೋಗಿದ್ದಾರೆ. ಆದರೆ ಅವರಲ್ಲಿ ಗಾಂಧೀಜಿಯ ಬಗ್ಗೆ ಎಷ್ಟು ಒಂದು ಮೆಚ್ಚುಗೆ ಇದೆ ಮತ್ತು ಗಾಂಧೀಜಿಯನ್ನು ಅವರು ಎಷ್ಟು ಅಧ್ಯಯನ ಮಾಡಿದ್ದಾರೆ ಅನ್ನೋದೆಲ್ಲ ಇದರಲ್ಲಿ ಸ್ಪಷ್ಟ ಆಗುತ್ತೆ. ಹಾಗೆ ಗಾಂಧಿಯನ್ನು ಇಷ್ಟಪಡುವವರು, ಇಷ್ಟಪಡದೇ ಇರುವವರು ಎಲ್ಲರೂ ಓದಬೇಕಾದ ಒಂದು ಸಂಕಲನ ಇದು, ಪ್ರತಿಮೆ ಇಲ್ಲದ ಊರು. ಇದನ್ನು ಬರೆದ ಸಂತೆ ಕಸಲ್ಗೆರೆ ಪ್ರಕಾಶ್ ಅವರನ್ನು ನಾನು ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಹಾಗೆ ಎರಡು ಪುಸ್ತಕಗಳನ್ನು ಬರೆದ ಪ್ರಕಟಿಸಿದ ನನ್ನ ಮಿತ್ರರಾದ ಪ್ರಕಾಶ್ ಕಂಬತ್ತಳ್ಳಿ ಅವರಿಗೂ ನನ್ನ ಅಭಿನಂದನೆಗಳು. ನಮಸ್ಕಾರ. ರಾವಣನ ಹೆಂಡತಿ ಮಂಡೋದರಿ, ರಾವಣನ ಹೆಂಡತಿ ಮಂಡೋದರಿ, ಕನ್ನಡ ಪುಸ್ತಕ ಕೊಂಡೋದಿರಿ. ನಮಸ್ಕಾರ.